ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ವೆಜ್ ಪಲಾವ್ ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ಕುಕ್ಕರ್ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಒಂದು ಚಮಚದಷ್ಟು ತುಪ್ಪ ಹಾಕಬೇಕು. ತುಪ್ಪ ಹಾಕಿ ಅದೆರಡು ಎಣ್ಣೆ ಮತ್ತು ತುಪ್ಪ ಕಾದಾದ ನಂತರ ಅರ್ಧ ಚಮಚ ಜೀರಿಗೆ, 2 ಪಲಾವ್ ಎಲೆ, 1 ಕಪ್ ಏಲಕ್ಕಿ, 2 ಹಸಿರು ಏಲಕ್ಕಿ, 1 ಇಂಚು ಚಕ್ಕೆ ಮತ್ತು 4 ಲವಂಗ ಮತ್ತು 8ರಿಂದ 10 ಕಾಳುಮೆಣಸು ಹಾಕಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಮಾಡ್ಕೊಂಡಾದ ನಂತರ 4 ಹೆಚ್ಚಿರೋ ಅಂಥ ಈರುಳ್ಳಿ ಹಾಕಿ ಫ್ರೈ ಮಾಡಬೇಕು. ಅದು ಫ್ರೈ ಮಾಡ್ಕೊಂಡಾದ ನಂತರ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕಿ ರುಬ್ಬಿರೋದು ಒಂದೆರಡು ಚಮಚ ಹಾಕಿ ಫ್ರೈ ಮಾಡಬೇಕು. ಒಂದೆರಡರಿಂದ 3 ನಿಮಿಷದ ಕಾಲ ಫ್ರೈ ಮಾಡಿ ಅದಕ್ಕೆ ಹೆಚ್ಚಿರೋ ಅಂಥ ಟೊಮೆಟೊ ಒಂದು 3 ಹಾಕಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಮಾಡ್ಕೊಂಡಾದ ನಂತರ ಒಂದು ಅರ್ಧ ಕಟ್ಟಷ್ಟು ಪುದೀನ, ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿರೋದು, ಮತ್ತು ಬೀನ್ಸು ಮತ್ತು ಕ್ಯಾರೆಟು ಹಾಕಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಮಾಡ್ಕೊಂಡಾದ ನಂತರ ಅದು ಈಗ ಫ್ರೈ ಮಾಡ್ತಾಯಿದ್ದೀವಿ. ಅದು ಫ್ರೈ ಮಾಡ್ಕೊಂಡಾದ ನಂತರ 1 ಚಮಚದಷ್ಟು ಖಾರದ ಪುಡಿ, ಅರ್ಧ ಚಮಚ ಅರಿಶಿನದ ಪುಡಿ, 1 ಚಮಚ ಖಾರದ ಪುಡಿ ಮತ್ತು 1 ಚಮಚ ಧನಿಯಾ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಮಾಡ್ಕೊಂಡಾದ ನಂತರ 2 ಹೆಚ್ಚಿರೋ ಅಂಥ ಆಲೂಗಡ್ಡೆ ಹಾಕಿ ಫ್ರೈ ಮಾಡ್ಕೋಬೇಕು.
ಅದು ಈಗ ಫ್ರೈ ಮಾಡ್ಕೊಂಡಾದ ನಂತರ 1 ಚಮಚದಷ್ಟು ಪಾವ್ ಭಾಜಿ ಮಸಾಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಮಾಡ್ಕೊಂಡಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಬೇಕಾದರೆ ಸಕ್ಕರೆ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕಾದ ನಂತರ ಒಂದು ಅರ್ಧ ಬೌಲಷ್ಟು ಮೊಸರು, ಒಂದು 4 ಚಮಚದಷ್ಟು ಆಗುತ್ತೆ, ಅದು ಹಾಕಿ ಮಿಕ್ಸ್ ಮಾಡಿ ತೊಳೆದಿಟ್ಕೊಂಡಿರೋ ಅಂಥ ಅಕ್ಕಿ ಹಾಕಬೇಕು. ನಾವು 4 ಲೋಟ ಅಕ್ಕಿ ತಗೊಂಡಿದ್ದೀವಿ. ಅದಕ್ಕೆ 8 ಲೋಟದಷ್ಟು ನೀರು. ನಾವು ಜೀರಾ ರೈಸ್ ಉಪಯೋಗಿಸ್ತೀವಿ, ಅದಕ್ಕೆ ಸರಿ ಪ್ರಮಾಣ ನೀರು ಹಿಡಿಯುತ್ತೆ. ಅದಕ್ಕೋಸ್ಕರ 8 ಲೋಟ ನೀರು ತಗೊಂಡಿದ್ದೀವಿ. ನೀವು ಯಾವ್ದು ಅಕ್ಕಿ ಹಾಕ್ತೀರಾ ಅದಕ್ಕೆ ತಕ್ಕಂತೆ ನೋಡಿ, 1.5 ಲೋಟ ಆದಷ್ಟು ಬೇಕಾದರೆ 1.5 ಲೋಟದಷ್ಟು ಹಾಕಿ, ಸಣ್ಣದಾಗಿ ಹೆಚ್ಚಿರೋವಂಥ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೆರಡು ವಿಷಲ್ ಕೂಗಿಸ್ಕೋಬೇಕು. ಈಗ ಪಲಾವ್ ರೆಡಿ ಆಗಿದೆ. ಈಗ ಸರ್ವಿಂಗ್ ಪ್ಲೇಟಿಗೆ ಕೂಡ ಹಾಕ್ತಾಯಿದ್ದೀವಿ ಸರ್ವ್ ಮಾಡೋಕ್ಕೋಸ್ಕರ. ಈಗ ವೆಜ್ ಪಲಾವ್ ರೆಡಿ ಆಗಿದೆ. ನಿಮಗೂ ಕೂಡ ಇಷ್ಟ ಆಗುತ್ತೆ, ನೀವು ಕೂಡ ಮಾಡಿ ನೋಡಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ.